Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶನಿವಾರ ಬೆಳಗ್ಗೆ 9:30ರಿಂದ ರಾತ್ರಿ 9 ಗಂಟೆವರೆಗೂ ನನ್ನ ದಿನಚರಿ ಹೇಗಿತ್ತು ಅನ್ನೋದು ಇವತ್ತಿನ ಬ್ಲಾಗಲ್ಲಿರುತ್ತೆ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಇವಾಗ ಮೊದಲಿಗೆ ಟಿಫನ್ಗೆ ನಾನು ಮ್ಯಾಗಿ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಹಸ್ಬೆಂಡ್ ಮನೆಗಿರಲಿಲ್ಲ, ಅವರು ರೆಸಾರ್ಟ್ಗೆ ಹೋಗಿದ್ರು ಫ್ರೆಂಡ್ಸ್ ಜೊತೆ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಅಪ್ಲೋಡ್ ಮಾಡೋದು ಬೇರೆ ಇತ್ತು. ಒಂದು 7:30 ಕುತ್ಕೊಂಡವಳು ಒಂದು 9:30 ಆಯಿತು ಮುಗಿಯೋಷ್ಟೊತ್ತಿಗೆ. ಅದಕ್ಕೋಸ್ಕರ ಇನ್ನು ಬೇರೆ ತಿಂಡಿ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಮ್ಯಾಗಿ ಮಾಡಿ ತಿಂದು ಅದಾದಮೇಲೆ ಮನೆಯೆಲ್ಲ ಕಸ ಗುಡಿಸ್ಕೊಂಬಂದೆ. ಕಸ ಎಲ್ಲ ಗುಡಿಸ್ಬಿಟ್ಟು ಈಗ ನಾನು ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಗುರುವಾರ ನಾನು ಮೆಹಂದಿ ಹಚ್ಕೊಂಡಿದ್ನಲ್ಲ, ಸ್ವಲ್ಪ ರಫ್ ಅಂತ ಅನಿಸುತ್ತೆ ಮೆಹಂದಿ ಎಲ್ಲ ಹಚ್ಕೊಂಡಾಗ. ಮೆಹಂದಿ ಹಚ್ಕೋಬೇಕಾದಾಗಲೂ ಅದಕ್ಕೆ ಎಣ್ಣೆ ಮಿಕ್ಸ್ ಮಾಡಿ ಹಚ್ಚಿರ್ತೀನಿ, ಸ್ವಲ್ಪ ಮಾಯ್ಶ್ಚರಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಆದ್ರೂ ಸ್ವಲ್ಪ ಹಾಕಿರ್ತೀವಲ್ಲ ಎಣ್ಣೆ, ಅಷ್ಟು ಸಾಕಾಗಲ್ಲ. ಹಾಗಾಗಿ ಇನ್ನು ಶನಿವಾರ ತಲೆ ಸ್ನಾನ ಮಾಡ್ಕೊಬೇಕಾಗಿತ್ತಲ್ಲ, ಶುಕ್ರವಾರ ನಾನು ತಲೆಗೇನು ಎಣ್ಣೆ ಹಚ್ಕೊಂಡಿರಲಿಲ್ಲ. ಸೊ ಅದಕ್ಕೆ ಶನಿವಾರ ಬೆಳಗ್ಗೆ ಹಚ್ಕೊಂಡು ಸಂಜೆ ಮುಸ್ಸಂಜೆ ಪೂಜೆ ಮಾಡೋಣ ಅಂಥೇಳಿ ಸೊ ಇವಾಗ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಚೆನ್ನಾಗೆ ಸ್ಕಾಲ್ಪ್ಗೆ ಕೂದಲು ಎಣ್ಣೆನ ಎರಡು ಕೈಯಿಂದ ಇದು ಮಾಡ್ಕೊಂಡ್ಬಿಟ್ಟು ಸ್ಕಾಲ್ಪ್ಗೆ ಚೆನ್ನಾಗೆ ಬೆರಳುಗಳಿಂದ ಮಸಾಜ್ ಮಾಡ್ಕೊತೀನಿ. ಈ ಥರ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ರೂಟ್ಸ್ ಕೂಡ ಸ್ಟ್ರಾಂಗ್ ಇರುತ್ತೆ. ಹಾಗಾಗಿ ಸುಮಾರು ಒಂದು ಎಣ್ಣೆ ಹಚ್ಕೊಬೇಕಂದ್ರೆ ನನಗೆ ಒಂದು 10ರಿಂದ 15 ನಿಮಿಷ ಬೇಕಾಗುತ್ತೆ. ಅದು ಚೆನ್ನಾಗೆ ಕೂದಲು ಅದೇ ರೂಟ್ಸ್ಗೆಲ್ಲ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಅದಾದಮೇಲೆ ಸೊ ಈಗ ಅಡುಗೆ ಮಾಡಿಟ್ಬಿಟ್ಟು ಮನೆ ಒರೆಸ್ಕೊಳ್ಳೋಣ ಅಂತೇಳ್ಬಿಟ್ಟು ಸೊ ಫಸ್ಟು ಟಿಫನ್ ಮಾಡಿ ಮನೆ ಕಸ ಎಲ್ಲ ಗುಡಿಸಿದ್ನಲ್ವ, ಆಮೇಲೆ ಎಣ್ಣೆ ಎಲ್ಲ ಹಚ್ಕೊಂಡು ಮತ್ತು ಸೊಪ್ಪೆಲ್ಲ ಬಿಡಿಸ್ಕೊಂಡು ಮಸೊಪ್ಪು ಸಾಂಬಾರು ಮತ್ತು ಅನ್ನ ಅಷ್ಟೇ ಮಾಡಿದೆ. ಹಸ್ಬೆಂಡ್ ಬೇರೆ ಇರಲಿಲ್ವಲ್ಲ, ಹಾಗಾಗಿ ಅಷ್ಟು ಮಾಡಿ ಮತ್ತು ಮಾವಿನ ಹಣ್ಣು ಬೇರೆ ಇರುತ್ತಲ್ವ ಊಟಕ್ಕೆ, ಅದನ್ನು ಸಾಕು ಅಂತೇಳ್ಬಿಟ್ಟು ಊಟ ಮುಗಿಸ್ಕೊಂಡು ಇಮಿಡಿಯೇಟ್ ಮೇಲ್ಗಡೆ ಬಂದೆ ನಾನು. ಸ್ವಲ್ಪ ಹೊತ್ತು ಕೂಡ ಕೂತ್ಕೊಳ್ಳಿಲ್ಲ, ಊಟ ಮಾಡಿ ಮೇಲಿಂದ ಮನೆ ಒರೆಸ್ಕೊಂಬಿಡೋಣ. ಸಂಜೆ ಇನ್ನು ನನಗೆ ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕು ಮತ್ತು ದೇವ್ರ ಫೋಟೋಸೆಲ್ಲ ಒರೆಸ್ಕೊಬೇಕು, ಸಖತ್ತು ಲೇಟ್ ಆಗಿಬಿಡುತ್ತೆ ಅಂತೇಳಿ ಇಮಿಡಿಯೇಟ್ ಮನೆ ಮೇಲಿಂದ ಆಗಲೇ 3 ಗಂಟೆ ಆಗಿತ್ತು ನಾನು ಮೇಲ್ಗಡೆ ಮನೆ ಒರ್ಸೋಕೆ ಬಂದಾಗ. 3ರಿಂದ 4 ಇಲ್ಲೇ ಆಗುತ್ತೆ, ಆಮೇಲೆ 4ರಿಂದ 5 ಕೆಳಗಡೆ ಆಗೋಗ್ಬಿಡುತ್ತೆ ಅಂತೇಳ್ಬಿಟ್ಟು ಸೊ ಬೇಗನೆ ಬಂದು ಈಗ ಮನೆ ಒರೆಸ್ಕೊತಾ ಇದ್ದೀನಿ.
ಯಾವಾಗಲೂ ನಾನು ಗುರುವಾರನೇ ಪ್ರಿಪ್ರೇಷನ್ ಮಾಡಿ ಇಟ್ಕೊತಾ ಇದ್ದೆ ಶುಕ್ರವಾರ ಪೂಜೆಗೆ. ಆದರೆ ಅವತ್ತು ಗುರುವಾರ ಹೊರ್ಗಡೆ ಮಗನಿಗೆ ಅಡ್ಮಿಷನ್ ಮಾಡ್ಸೋಣ ಅಂತೇಳ್ಬಿಟ್ಟು ಹೋಗಿದ್ರಿಂದ ಇದೆಲ್ಲ ಈ ಥರ ಆಗಿದ್ದು. ನಾನು ಅಂದರೆ ಶನಿವಾರನೂ ಒಂದೊಂದು ಸಲ ತುಂಬ ರೇರಾಗಿ ಯಾವಾಗಾದರೂ ನಮ್ಮದು ಮಂತ್ಲಿ ಪ್ರಾಬ್ಲಮ್ ಏನಾದರೂ ಇತ್ತು ಅಂತಂದಾಗ ಈ ಥರ ಶನಿವಾರ ಪೂಜೆ ಮಾಡ್ಕೋಬೇಕಾಗತ್ತೆ. ಇಲ್ಲ ಏನಿಲ್ಲ ನಾರ್ಮಲಾಗಿದ್ದೀನಿ ಅಂತಂದರೆ ನಾನು ಶುಕ್ರವಾರನೇ ಕಳಶ ಇಡ್ತೀನಿ. ನಮ್ಮ ಮನೇಲಿ ನಮ್ಮ ಅಜ್ಜಿ ಯಾವ ಥರ ಅಂತಂದರೆ ಶನಿವಾರದ ದಿನವೇ ಪ್ರತಿಯೊಂದು ದೇವ್ರ ಸಾಮಾನು ಬೆಳಗ್ಕೊಂಡು, ದೇವ್ರ ಫೋಟೋಸೆಲ್ಲ ಒರೆಸ್ಕೊಂಡು, ದೇವ್ರ ಫೋಟೋಸ್ಗೆಲ್ಲ ಹೂವು ಹಾಕಿ ಚೆನ್ನಾಗಿ ಪೂಜೆ ಮಾಡೋದಂದರೆ ಮನೆ ವಾರದ ದಿನವೇ. ಆವಾಗೆಲ್ಲ ಅಷ್ಟೊಂದು ಸ್ಟ್ರಿಕ್ಟಾಗಿ ಮಾಡೋರಂತೆ ಮನೆ ದೇವ್ರ ಪೂಜೆ. ಸೊ ನಮ್ಮಮ್ಮ ಹೇಳ್ತಾಯಿದ್ದು, ಸೊ ಒಂದು ಅಳ ಮಕ್ಳಿಗೂ ಮನೆ ವಾರ ಅಂದರೆ ನೆಲ ಒರೆಸ್ಬಿಡ್ತು ಅಂತಂದರೆ ಏನೂ ಎಂಜಲು ಮಾಡೋಂಗಿಲ್ಲಂತೆ, ಅಳೋ ಮಕ್ಳಿಗೂ ಒಂದು ಸ್ವಲ್ಪ ಹಾಲು ಕೊಡ್ತಾ ಇರಲಿಲ್ಲ ಅಂತೇಳ್ಬಿಟ್ಟು ಹೇಳ್ತಿದ್ರು. ಸೊ ನಾವು ಬೆಳೆಯೋ ಟೈಮಲ್ಲಿ ಅಷ್ಟೊಂದೇನು ಸ್ಟ್ರಿಕ್ಟ್ ಇರಲಿಲ್ಲ, ಬರ್ತಾ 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 ಏನೂ ಅಷ್ಟು ಇರಲಿಲ್ಲ. ಜಸ್ಟು ಅಂದರೆ ಹಬ್ಬ ಹರಿದಿನಗಳಲ್ಲಿ ಏನಾದರೂ ಇತ್ತು ಅಂತಂದರೆ ಮನೆ ಅದೇ ಎಂಜಲೆಲ್ಲ ಮಾಡೋಂಗಿರ್ಲಿಲ್ಲ, ಹೊರ್ಗಡೆ ಹೋಗಿ ತಿನ್ನಬೇಕಾಗಿತ್ತು, ಅಷ್ಟೇ ಮಾಡ್ತಿದ್ದು. ವಾರ ಅಂತ ಬಂದಾಗ ಅವರು ಶನಿವಾರದ ದಿನವೇ ಕಳಶ ಚೇಂಜ್ ಮಾಡ್ತಾಯಿದ್ದಿದ್ದು. ವಾರ ವಾರವೂ ಅಷ್ಟೇ ಕಳಶನ ಅಂದರೆ ಬೇರೆ ತೆಂಗಿನಕಾಯಿ ಇಟ್ಟು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಕಳಶನ ಮತ್ತೆ ಪ್ರತಿಷ್ಠಾಪನೆ ಮಾಡ್ತಾಯಿದ್ದಿದ್ದು. ಸೊ ನಾನು ಆ ಥರ ಚೇಂಜ್ ಮಾಡಿಕೊಂಡೆ. ಅಂದರೆ ಮದುವೆ ಆಗಿ 2 ವರ್ಷ ಅಲ್ಲಿದ್ವಿ, ಈಗ 21, 22 ವರ್ಷ ಆಗ್ತಾಯಿದೆ ನಮ್ಮ ಮದುವೆ ಆಗಿ. ಸೊ ಒಂದೆರಡು ವರ್ಷ ಅಲ್ಲಿ ಶನಿವಾರನೇ ಆ ಥರ ಪೂಜೆ ಮಾಡ್ಕೊಂಡು ಹೋದೆ. ಅಜ್ಜಿ ಯಾವ ಥರ ಶನಿವಾರ ಕಳಶ ಇಟ್ಟು ಪೂಜೆ ಮಾಡ್ತಾರೆ ಆ ಥರ ಮಾಡಿದೆ. ಆಮೇಲೆ ನಾವು ಮೈಸೂರಿಗೆ ಹೋದ್ಮೇಲೆ ಶುಕ್ರವಾರ ಸ್ಟಾರ್ಟ್ ಮಾಡಿಕೊಂಡೆ ನಾನು, ಚೇಂಜ್ ಮಾಡಿಬಿಟ್ಟೆ. ಶನಿವಾರ ಆ ಥರ ಕಳಶ ಇಟ್ಟು ಪೂಜೆ ಮಾಡೋದು. ಶುಕ್ರವಾರ ಅಂತ ಅಂದರೆ ಲಕ್ಷ್ಮೀ ಪೂಜೆ ಅಲ್ವಾ, ಕಳಶನೂ ಅಷ್ಟೇ ಶುಕ್ರವಾರ ಇಟ್ಟರೆ ಒಳ್ಳೆಯದು ಅಂತೇಳಿ ಶುಕ್ರವಾರದಿಂದ ಶುರು ಮಾಡಿಕೊಂಡೆ ನಾನು. ನಾನು ಶುಕ್ರವಾರ ಮಾಡ್ಕೊತಾ ಇದ್ದೆ, ಅಜ್ಜಿ ಆವಾಗಿಂದನೂ ಶನಿವಾರನೇ ಮಾಡ್ಕೊತಾಯಿದ್ರು. ಅವ್ರಿಗೆ ಶನಿವಾರನೇ ಜಾಸ್ತಿ ಮನೆ ದೇವ್ರಿಗೆ ಇಷ್ಟಪಟ್ಟು ಪೂಜೆ ಮಾಡೋದಲ್ಲ, ಅವ್ರು ಅದೇ ಥರ ಮಾಡ್ಕೊತಿದ್ರು, ನಾನು ಈ ಥರ ಮಾಡ್ಕೊಂಡು ಹೋದೆ. ಇವತ್ತಿಗೂ ಅಷ್ಟೇ ಶುಕ್ರವಾರನೇ ನಾನು ಕಳಶ ಇಟ್ಕೊತೀನಿ. ಇನ್ನು ಮನೆ ದೇವರು ಪೂಜೆ ಅಂತ ಅಂದಾಗ ಮನೆ ನೀಟಾಗೆಲ್ಲ ಒರೆಸ್ಕೊಂಡು ಸ್ವಲ್ಪ ಹೂವು ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಪೂಜೆ ಮಾಡ್ಕೊತೀನಿ ಇಷ್ಟೇ. ದೇವ್ರ ಸಾಮಾನು ಮತ್ತು ದೇವ್ರ ಫೋಟೋಸ್ ಎಲ್ಲ ಗುರುವಾರನೇ ರೆಡಿ ಮಾಡಿ ಇಟ್ಕೊತೀನಿ. ಸೊ ಈ ಥರ ಪ್ರಿಪ್ರೇಷನು ಹಿಂದಿನ ದಿನವೇ ಪ್ರಿಪ್ರೇಷನ್ ಮಾಡಿಟ್ಕೊಂಡ್ರೇ ಆ ಟೈಮ್ಗೆ ಕೆಲಸಗಳಾಗೋದಿಲ್ಲ ಅಂತಂದರೆ ಆಗೋದಿಲ್ಲ. ನಮ್ಮ ಅಜ್ಜಿ ಅಂತ ಅಂದರೆ ಬೆಳಗ್ಗೆಯಿಂದ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು, ಆಮೇಲೆ ದೇವ್ರ ಫೋಟೋಸೆಲ್ಲ ಒರೆಸ್ಕೊಂಡು, ಸಂಜೆ ಏನು ದೇವ್ರ ಸಾಮಾನೆಲ್ಲ ಬೆಳಗ್ಕೊಂಡು, ಮುಸ್ಸಂಜೆ ಪೂಜೆಗೆ ಇದೆಲ್ಲ ರೆಡಿ ಮಾಡಿಕೊಂಡು ಮುಸ್ಸಂಜೆ ಪೂಜೆ ಮಾಡೋದು. ಇವತ್ತಿಗೂ ಅಷ್ಟೇ ನಮ್ಮ ಮನೆ ಮನೆ ದೇವ್ರ ವಾರ ಅಲ್ಲಿ ಊರ ಹತ್ರ ಮನೆ ದೇವರಿದೆ. ಒಂದು 7:30 8 ಗಂಟೆಗೆ ಸಖತ್ತಾಗಿ ಪೂಜೆ ಮಾಡ್ತಾರೆ ದೇವಸ್ಥಾನದಲ್ಲಿ. ಸೊ ಆ ಥರ ನಮ್ಮ ಅಜ್ಜಿನೂ ಅಷ್ಟೇ, ಅವ್ರು ಬೆಳಗ್ಗೆ ಎಲ್ಲ ಪೂಜೆ ಮಾಡ್ತಾ ಇರಲಿಲ್ಲ, ಮುಸ್ಸಂಜೆನೇ ಪೂಜೆ ಮಾಡ್ತಾಯಿದ್ದಿದ್ದು ಮನೆ ದೇವರು ವಾರದ ದಿನ. ಆ ಥರ ನಾನು ನೆನೆಸ್ಕೊಂಡು ಈ ಸಲ ಮಾಡೋಣ ಅಂತ ಹೋದೆ. ಆದರೆ ನಮ್ಮ ಅಜ್ಜಿ ಟೈಮ್ಗೆ ರೀಚ್ ಆಗಲಿಲ್ಲ. ಆ ಮನೆ ಅಂತಂದರೆ ಚಿಕ್ಕದಲ್ವ, ಬೇಗನೆ ಮನೆ ಒರೆಸ್ಕೊಬೋದು. ಆದರೆ ನಮ್ಮದು ಬರೀ 2 ಅವರ್ಸ್ ಬರೀ ಮನೆ ಒರೆಸೋದಾಗುತ್ತೆ, ಜೊತೆಗೆ ದೇವ್ರ ಸಾಮಾನು ಬೆಳಕೋಬೇಕು. ಅವಾಗೆಲ್ಲ ಜಾಸ್ತಿ ಏನು ದೇವ್ರ ಸಾಮಾನೆಲ್ಲ ಇಟ್ಕೊತಾ ಇರಲಿಲ್ಲಲ್ಲ ಅವರು. ಕಳಶ ನಮ್ಮನೇಲಿ 2 ಕಳಶ ಇರ್ತಿತ್ತು. ಅಂದರೆ ಒಂದು ಎಲೆ ಇಟ್ಬಿಟ್ಟು ನೀರು ಹಾಕಿ ಎಲೆ ಇಟ್ಟು ಇಡ್ತಾರಲ್ವ, ಆ ಕಳಶನೂ ಇಡ್ತಾಯಿದ್ರು ನಮ್ಮ ಅಜ್ಜಿ. ಮತ್ತು ತೆಂಗಿನಕಾಯಿ ಇಡುವಂಥ ಕಳಶ ಕೂಡ 2 ಕಳಶ ಇಡ್ತಾಯಿದ್ರಪ್ಪ ಅವರು. ಸೊ ಇತ್ತೀಚೆಗೆ ನಮ್ಮ ಅಜ್ಜಿ ಹೋದಾಗಿಂದ ನೀರು ಹಾಕಿ ಇಡೋ ಕಳಶನ ತೆಗೆದ್ಬಿಟ್ಟೆ ನಾನು. ಯಾಕೆ ಅಂತಂದರೆ ನಾವು ಮನೇಲಿ ಯಾರೂ ಇರಲ್ವಲ್ಲ, ಬರೀ ಎಲೆ ಇಟ್ಟು ನೀರು ಹಾಕಿ ಬರ್ತಾಯಿದ್ವಲ್ಲ. ಸೊ ಆ ಥರ ಇದ್ದು ಇದ್ದು ಅದು ನೀರು ಹಾಗೇ ಇರುತ್ತಲ್ವ, ವಾರ ವಾರ ಚೇಂಜ್ ಮಾಡಿದ್ರೆ ಏನೂ ಆಗಲ್ಲ. ಸೊ ಎಷ್ಟೋ ದಿನಕ್ಕೆ ಹೋಗಿ ನಾವು ನೀರು ಚೇಂಜ್ ಮಾಡ್ತಿದ್ವಲ್ಲ, ಅದಕ್ಕೋಸ್ಕರ ಮೇ ಬಿ ಅದು ಏನು ಹಾರ್ಡ್ ವಾಟ್ರ್ ಇರುತ್ತೆ, ಅದಕ್ಕೆ ತೂತು ಬಿತ್ತು. ಅದಕ್ಕೆ ನಾನು ಎತ್ತಿಟ್ಬಿಟ್ಟೆ, ಯಾವ ಕಳಶನೂ ಇಡ್ತಾಯಿಲ್ಲ ಊರಲ್ಲಿ ಇವಾಗ. ಸುಮ್ಮನೆ ಯಾರಾದರೂ ಮನುಷ್ಯರಿದ್ದರೆ ಪೂಜೆ ಗೀಜೆ ಎಲ್ಲ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಯಾರು ಇಲ್ದಿರೋ ಮನೇಲಿ ಕಳಶ ಯಾಕೆ ಅಂತೇಳ್ಬಿಟ್ಟು ಇವಾಗ ಯಾವ ಕಳಶನೂ ಇಟ್ಟಿಲ್ಲ, ಬರೀ ದೀಪಗಳು ಅಷ್ಟೇ ಇಟ್ಟಿರೋದು. ಸೊ ನಾನು ದೇವ್ರ ಸಾಮಾನೆಲ್ಲ ತೊಳೆಯೋದು ವಿಡಿಯೋ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಮನೆ ಒರೆಸೋಷ್ಟೊತ್ತಿಗೆ ಸಾಕಾಗೋಯ್ತು. ಬೆಳಗ್ಗೆಯಿಂದ ಅದೇ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡೋದಂತಂದರೆ ಯೂಟ್ಯೂಬ್ ವೀಡಿಯೋಸ್ ಮಾಡಿಕೊಂಡು ಅಪ್ಲೋಡ್ ಮಾಡೋದು, ವಾಯ್ಸ್ ಓವರ್ ಕೊಡೋದಂದರೆ ಸಖತ್ ಕಷ್ಟ. ಅದ್ರ ಜೊತೆಗೆ ಮನೆ ಕೆಲಸಗಳು ಅಂತಂದರೆ ಇನ್ನೂ ಕಷ್ಟ ಆಗುತ್ತೆ. ಅದಕ್ಕೆ ದೇವ್ರ ಸಾಮಾನು ತೊಳೆಯೋದೆಲ್ಲ ನಾನು ವಿಡಿಯೋ ಏನೂ ಮಾಡೋಕ್ಕೋಗಲಿಲ್ಲ. ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಆ ಗಂಧ ಅರಿಶಿನ ಕುಂಕುಮ ಇಟ್ಕೊಂಡು ಆಮೇಲೆ ಫೋಟೋಸ್ ಎಲ್ಲ ಒರೆಸ್ಕೊಂಡು ಈಗ ದೇವ್ರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ಅಲಂಕಾರ. ಸೊ ಜಾಸ್ತಿ ನಮ್ಮ ಗಾರ್ಡನ್ನಿಂದ ಹೂವು ಜಾಸ್ತಿ ಇತ್ತು, ರೋಸಾ ಹೂವು ಎಲ್ಲ ಕಿತ್ತಿಟ್ಟಿದ್ದೆ ಒಂದೆರಡು ಅಂದರೆ ಒಂದು ವಾರ ಹತ್ತತ್ರ 2 ವಾರದಿಂದ ರೋಸಾ ಹೂವು ಎಲ್ಲ ಜಾಸ್ತಿ ಬಿಟ್ಟಿತ್ತು, ಅದನ್ನೆಲ್ಲ ಕಿತ್ತಿಟ್ಟಿದ್ದೆ. ಇವತ್ತು ಗಾರ್ಡನಲ್ಲಿ ಬಿಟ್ಟಿರೋಂಥ ರೋಸಾ ಹೂಗಳನ್ನ ಎಲ್ಲ ಇಟ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಮಲ್ಲಿಗೆ ಹೂವು ಕೂಡ ತರಿಸಿದ್ದೆ ನಾನು. ಸೇವಂತಿಗೆ ಹೂವೆಲ್ಲ ಜಾಸ್ತಿ ರೇಟ್ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ಅಜ್ಜಿ ತಾತಂಗೂ ಹಾಕಬೇಕು, ಮತ್ತು ನಮ್ಮ ಅಜ್ಜಿಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಮಲ್ಲಿಗೆ ಹೂವು ತರಿಸಿದ್ದೆ ನನ್ನ ಹಸ್ಬೆಂಡ್ಗೆ ಹೇಳ್ಬಿಟ್ಟು ಒಂದು ಎರಡು ಮೊಳ ಅಷ್ಟು ತರಿಸಿದ್ದೆ ಅಷ್ಟೇ. ಸೊ ಈಗ ಮಲ್ಲಿಗೆ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಮ್ಮೂರಲ್ಲಿ ನಮ್ಮ ಅಜ್ಜಿ 4 ಅಂದರೆ 120 ರೂಪಾಯಿ ಇರುತ್ತೆ ಮಾರು.
ಒಂದು 4 ಮಾರು 5 ಮಾರು ತೊಗೊತಾಯಿದ್ರು. ನಾವೆಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೆ 4 ಇಲ್ಲ 5 ಮಾರು ತೊಗೊತಾಯಿದ್ರು. ಸೊ ಆಮೇಲೆ ನಾವು ಈ ಕಡೆ ಎಲ್ಲ ಬಂದಾಗ 5 6 ಮಾರೆಲ್ಲ ತೊಗೊತಾ ಇದ್ರಂತೆ. ಅಂದರೆ ವಾರಕ್ಕೆ 2 ಸಲ ಈ ಥರ. ಮಂಗಳವಾರನೂ 4 ಮಾರು, ಮತ್ತು ಶನಿವಾರನೂ 5 ಮಾರು 6 ಮಾರು ಈ ಥರ ಎಲ್ಲ ಸಿಕ್ಕಾಪಟ್ಟೆ ದೇವ್ರ ಫೋಟೋಕ್ಕೆ ಹೂವು ಹಾಕಿ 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 ಪೂಜೆ ಮಾಡೋರು ನಮ್ಮಜ್ಜಿ. ನಮ್ಮಜ್ಜಿ ಇರೋವರೆಗೂ ತುಂಬ ಚೆನ್ನಾಗಿರ್ತಿತ್ತು ಎಲ್ಲ, ನಮಗೂ ಕೂಡ ಒಳ್ಳೇದಾಗ್ತಾಯಿತ್ತು. ಸೊ ಇವಾಗೆಲ್ಲ ನಮ್ಮಜ್ಜಿ ಆ ಥರ ಪೂಜೆ ಮಾಡಲ್ಲ. ಮತ್ತು ನಮ್ಮಜ್ಜಿ ಹೋದಾಗಿಂದ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಮ್ಮ ಅಜ್ಜಿ ಹೂವನ್ನ ಕೊಂಡ್ಕೊಂಡು ಪೂಜೆ ಮಾಡೋರು. ಸುಮಾರು ಅವ್ರಿಗೆ ತಿಂಗಳಿಗೆ ಹೂವಕ್ಕೆ ಆಗ್ತಾಯಿತ್ತು, ಒಂದು 3,000ರಿಂದ 4,000 ರೂಪಾಯಿ ಹೂವಕ್ಕೆ ಖರ್ಚು ಮಾಡ್ತಾಯಿದ್ರು. ಸೊ ನಾವಿದ್ದಾಗೆಲ್ಲ ಮಂಗಳವಾರ ಏನು ನಾವು ಸ್ಕೂಲಿಗೆಲ್ಲ ಹೋಗ್ತಾ ಇದ್ವಲ್ಲ, ಮಂಗಳವಾರ ಎಲ್ಲ ಏನು ಹೂವು ತಗೊಂಡು ಪೂಜೆ ಮಾಡ್ತಾ ಇರಲಿಲ್ಲ. ನಾವೆಲ್ಲ ಎಲ್ಲೆಲ್ಲಿ ಅಂದರೆ ಕೆಲಸಗಳ ಮೇಲೆ ಹೋದ್ವೋ ಆವಾಗ ಅವರು ಒಬ್ಬರೇ ಆದ್ರಲ್ಲ, ಆವಾಗಿಂದ ಮಂಗಳವಾರನೂ ಮತ್ತು ಶನಿವಾರ 2 ದಿನವೂ ಹೂವು ತಗೊಂಡು ದೇವ್ರ ಫೋಟೋಗಳಿಗೆಲ್ಲ ಹಾಕ್ಕೊಂಡು ಪೂಜೆ ಮಾಡೋರು. ಹೆಂಗೆ ಅಂತಂತಂದರೆ ಈ ಸುಮ್ಮನೆ ಎಷ್ಟು ಒಂದೊಂದು ಫೋಟೋಕ್ಕೆ ಒಂದೊಂದು ಹತ್ತತ್ರ ಒಂದು ಅರ್ಧ ಮಾರು ಹೂವು ಹಾಕ್ಬಿಟ್ಟು ಪೂಜೆ ಮಾಡೋರು, ಅಷ್ಟು ಹೂವು ತಗೊಳ್ಳೋರು. ನಮ್ಮ ತಾತ ಇದ್ದಾಗೂ ಅಷ್ಟೇ, ಪ್ರತಿ ದಿನಾನೂ ನಮ್ಮ ಅಜ್ಜಿಗೆ ಹೂವು ತಗೊಬರೋರು. ಒಂದು ಪಾತ್ರೆನೇ ಇಟ್ಬಿಟ್ಟಿದ್ವಿ ನಾವು ಹೂವು ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ಪ್ರತಿದಿನ ಹೂವು ಮುಡ್ಕೊಂಡು ನಮ್ಮ ಅಜ್ಜಿ ದೊಡ್ಡದಾಗಿ ಕುಂಕುಮ ಇಟ್ಕೊಂಡು ಇರೋರು. ಸೊ ಒಂಥರ ಲಕ್ಷ್ಮಿ ಥರ ಇರೋರು. ಅವರು ಹೋದಾಗಲೂ ಅಷ್ಟೇ, ಅಂದರೆ ಅವರು ಸೀರೆ ಉಟ್ಕೊಂಡಿದ್ದು ಅದೇ ತೀರ್ಕೊಂಡ್ರಲ್ಲ ಅವತ್ತು, ಲಕ್ಷ್ಮಿ ಥರನೇ ಹೋದರು. ರೆಡಿ ಆಗಿಬಿಟ್ಟಿದ್ದಾರೆ. ರೆಡಿಯಾಗಿ 1 ಅವರ್ಗೆ ಅವ್ರಿಗೆ ಕಾರ್ಡಿಯಾ ಅಟ್ಯಾಕ್ ಆಗಿರೋದು. ಸೊ ರೆಡಿ ನೀಟಾಗಿ ಫೇಸ್ಗೆಲ್ಲ ರೆಡಿ ಮಾಡಿಕೊಂಡು, ಆಮೇಲೆ ತಲೆ ಬಾಚ್ಕೊಂಡು ಹೂವು ಮುಡ್ಕೊಂಡು ರೆಡಿಯಾಗಿ 1 ಅವರ್ಗೆ ಆ ಥರ ಆಗಿದೆ. ಮಲಗಿಸ್ದಾಗ ಅವ್ರು ಸೀರೆ ಉಟ್ಕೊಂಡಿದ್ದು ಕೂಡ ಹಸಿರು ಸೀರೆ ಮತ್ತು ಹೂವು ಮತ್ತು ಎಲ್ಲ ನೀಟಾಗಿ ರೆಡಿಯಾಗಿ ಸುಮ್ಮನೆ ರೆಡಿಯಾಗ್ಬಿಟ್ಟು ಮಲ್ಕೊಳೋರೇನೋ ಅನ್ನೋ ಥರ ಇತ್ತು. ಅಷ್ಟು ಚೆನ್ನಾಗಿ ರೆಡಿಯಾಗಿದ್ದರು ನಮ್ಮ ಅಜ್ಜಿ. ನೋಡೋಕ್ಕೆ ಲಕ್ಷ್ಮೀ ಥರನೇ ಇದ್ದರು. ಅಷ್ಟು ಅರಿಶಿನ ಕುಂಕುಮ ಮತ್ತು ಹೂವು ಇಲ್ದೇ ಇರ್ತಾನೇ ಇರಲಿಲ್ಲ ನಮ್ಮಜ್ಜಿ. ಸೊ ಇನ್ನು ಈಗ ನಾನು ದೇವ್ರಿಗೆಲ್ಲ ಅಲಂಕಾರ ಮಾಡಿ ಈಗ ಹೊರಗಡೆ ಗಣಪನಿಗೂ ಕೂಡ ಪೂಜೆ ಮಾಡಿ ಈಗ ತುಳಸಿ ಪೂಜೆ ಮಾಡೋಕ್ಕೆ ಬಂದಿದ್ದೀನಿ. ಆಗಲೇ 7:30 ಆಗೋಗ್ಬಿಟ್ಟಿತ್ತು. ಸೊ ನೋಡಿ, ಈ ಥರ ದೊಡ್ಡ ಮನೆ ಅಂತಂದರೆ ಅವತ್ತೇ ಎಲ್ಲ ಕೆಲಸಗಳಾಗಲ್ಲ, ಹಾಗಾಗಿ ಪ್ರತಿದಿನ ಒಂದೊಂದು ಮಾಡಿಕೊಂಡ್ರೇ ಆಗೋದು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಕೊಂಡಿದ್ನಲ್ಲ, ನಮ್ಮ ಅಜ್ಜಿ ಟೈಮ್ಗೆ ರೀಚ್ ಆಗಲಿಲ್ಲ ಅಂತ ಅಂದ್ಬಿಟ್ಟು ಬೇಜಾರಾಗಿ ಹಾಗೆ ಪೂಜೆ ಮಾಡ್ತಾಯಿದ್ದೆ. ಸರಿ, ಎಷ್ಟೊತ್ತಾದರೂ ಆಗಲಿ ಒಟ್ಟಿನಲ್ಲಿ ಮನೆ ವಾರ ನೆಮ್ಮದಿಯಾಗಿ ಪೂಜೆ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ.
ಈಗ ಪೂಜೆ ಎಲ್ಲ ಮುಗಿಸ್ದೆ. ಮುಗಿಸಿದ್ದಾದಮೇಲೆ ಬಂದು ಅಷ್ಟೋತ್ರ ಹೇಳ್ಕೊಂಡೆ, ಗೋವಿಂದ ಅಷ್ಟೋತ್ರ. ಅಷ್ಟೋತ್ರ ಮುಗಿಸೋಷ್ಟೊತ್ತಿಗೆ ಒಂದು 10 ಮಿನಿಟ್ಸ್ ಆಯಿತು. ಇನ್ನು ಯಾವ ಶ್ಲೋಕ ಹೇಳೋಕ್ಕೆ ಹೋಗಲಿಲ್ಲ, ಲೇಟಾಗಿತ್ತಲ್ಲ. ಹಾಗಾಗಿ ಏನೇ ಆಗಲಿ ಬೆಳಗ್ಗೆ ಪೂಜೆ ಮುಗಿಸಿದ್ರೇ ಒಂಥರ ಟೆನ್ಷನ್ ಇರಲ್ಲಪ್ಪ. ಈ ಥರ ನಾವು ವೀಡಿಯೋ ಶೂಟ್ ಮಾಡಿಕೊಂಡು ಮತ್ತು ಪೂಜೆ ಮಾಡಬೇಕು ಅಂತಂದರೆ ಸಖತ್ ಕಷ್ಟ. ಮಕ್ಳನ್ನ ಕರೆದ್ರೆ ಒಂದು 10 ಮಿನಿಟ್ಸ್ ಅಷ್ಟೇ ಸುಸ್ತು, ಆಮೇಲೆ ಆಯಿತಾ ಆಯಿತಾ ಅಂತಾರೆ. ಅದಕ್ಕೆ ಇವ್ರ ಸಹವಾಸನೇ ಬೇಡ ಅಂತೇಳಿ ಟ್ರೈಪಾಡ್ಗೆ ಹಾಕಿ ಪೂಜೆ ಮಾಡ್ಕೊತೀನಿ. ಈಗ ದೇವ್ರಿಗೆ ಆರತಿನ ಬೆಳಗ್ತಾ ಇದ್ದೀನಿ. ಆಗಿತ್ತು ಒಂದು 7:45 8 ಗಂಟೆ. ಇನ್ನು ಯಾವುದೂ ಸ್ತೋತ್ರ ಓದೋಕೆ ಹೋಗಲಿಲ್ಲ. ಅಷ್ಟೋತ್ರ ಒಂದು ಗೋವಿಂದ ಅಷ್ಟೋತ್ರ ಒಂದು ಓದ್ಕೊಂಡು ಆಮೇಲೆ ದೇವ್ರಿಗೆ ಆರತಿನ ತೆಗೆದು ನೆಕ್ಸ್ಟು ಒಂದು 2 ಮಿನಿಟ್ಸ್ ಹಾಗೆ ಕೂತ್ಕೊಂಡು ಆಮೇಲೆ ನೆಕ್ಸ್ಟು ನನ್ನ ಕಮೆಂಟ್ಗೆ ನೀವು ರಿಪ್ಲೈ ಮಾಡಿಲ್ಲ ಅಂತೇಳಿ ಕಮೆಂಟ್ನ ಮಾಡಿದ್ರಿ. ಕೆಲವೊಂದು ಕಮೆಂಟ್ಸ್ ನಮಗೆ ಶೋ ಆಗೋದಿಲ್ಲ, ಸುಮಾರು ಒಂದು 6 ತಿಂಗಳಾದಮೇಲೆ ಶೋ ಆಗುತ್ತೆ. ಅದಕ್ಕೋಸ್ಕರ ನಾನು ರಿಪ್ಲೈ ಮಾಡಿರಲ್ಲ ಅಷ್ಟೇ. 6 ತಿಂಗಳಾದಮೇಲೆ ಶೋ ಆಗ್ತಾ ಇರತ್ತೆ. ಸೊ ನಮ್ಗೆ ಶೋ ಆಗಿರೋ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡಿರ್ತೀನಿ ಆಲ್ಮೋಸ್ಟು. ಕೆಲವೊಂದು ಮೊನ್ನೆ ಮಗಂದು ಅಡ್ಮಿಷನ್ ಆದಮೇಲೆ ಫೀಸ್ ಸ್ಟ್ರಕ್ಚರ್ ಬಗ್ಗೆ ಹೇಳಿ ಅಂತ ಹೇಳಿದರು. ಮನೇಲಿ ಪರ್ಮಿಷನ್ ಕೊಟ್ಟಿರಲಿಲ್ಲ, ಅದ್ರ ಬಗ್ಗೆ ವೀಡಿಯೋದಲ್ಲಿ ಮಾತಾಡಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಮಾತಾಡಿರಲಿಲ್ಲ. ಕೆಲವ್ರು ಕೇಳಿದ್ರಿ ಮನೇಲಿ ಪರ್ಮಿಷನ್ ಕೊಟ್ಟಿಲ್ಲ ಹೇಳೋದಕ್ಕೆ ಅಂತ ಹೇಳಿದ್ರು. ಹೇಳಿದೆ, ಪರವಾಗಿಲ್ಲ ಅಂತೇಳಿ ಅವರು ಕೂಡ ರಿಪ್ಲೈ ಮಾಡಿದ್ರು. ಆಮೇಲೆ ಈಗ 8:45 ಆಗಿತ್ತು, ಮುದ್ದೆ ಮಾಡೋಣ ಅಂತೇಳಿ ಅಡುಗೆ ಮನೆಗೆ ಬಂದಿದ್ದೀನಿ. ಮಧ್ಯಾಹ್ನದ್ದು ಒಂದು ಸ್ವಲ್ಪ ರೈಸ್ ಇತ್ತು, ಯಜಮಾನ್ರೇನು ಇರಲಿಲ್ಲಲ್ಲ, ಅದಕ್ಕೋಸ್ಕರ ನನಗೂ ಮಕ್ಕಳಿಗೆ ಮಾತ್ರ ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಮುದ್ದೆ ಮಾಡಿ ಊಟ ಸೌತೆಕಾಯಿ ಹಚ್ಕೊಂಡು ಊಟ ಮಾಡಿದ್ದಷ್ಟೇ, ಬೇರೆ ಇನ್ನೇನು ಮಾಡೋಕ್ಕೆ ಹೋಗಲಿಲ್ಲ. ಪಕೋಡ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಬರೀ ಸೌತೆಕಾಯಿ ಹೆಚ್ಕೊಂಡು ತಿಂದರೆ ಆಯ್ತು ಸಾಕು ಅಂತೇಳ್ಬಿಟ್ಟು ಟಯರ್ಡ್ ಆಗಿತ್ತಲ್ಲ, ಅದಕ್ಕೆ ಮುದ್ದೆ ಮತ್ತು ಸೌತೆಕಾಯಿ ಊಟದ ಜೊತೆಗೆ ಸೌತೆಕಾಯಿನ ಹಚ್ಕೊಂಡು ತಿಂದ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಬೆಳಗ್ಗೆ 9:30ರಿಂದ ರಾತ್ರಿ 9 ಗಂಟೆ ತನಕ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.